ಈ ಪೋರ್ಷನ್ಗೆ ಯಾವಾಗ ಟಚ್ ಆಯಿತು, ಹೆಣ್ಮಕ್ಳು ಫಸ್ಟ್ ಆಫ್ ಆಲ್ ನಾನು ಹೇಳೋದು ಆಯುಷ್ಯ ಕೊಡಲ್ಲ,
ಇದಕ್ಕೆ ಯಾವಾಗ ಟಚ್? ಹೆಣ್ಮಕ್ಳಿಗೆ.
ಆಯುಷ್ಯ ಕೊಡಲ್ಲ.
ಹಂಗಾಗುತ್ತೆ, ನನಗಾಗುತ್ತೆ. ನನ್ನ ಮಗಳಿಗೆ ಈಗಾಗಲೇ ಒಂದು 2-3 ತಿಂಗಳಿಂದನೂ ಚೆನ್ನಾಗಿಲ್ಲ. ಹಾಸ್ಟ್ಲಿಗೆ ಹೋದಾಳೆ 2 ದಿನ ಬಿಟ್ಟು ಅಲ್ಲಿ ಮತ್ತೆ ಕರ್ಕೊಂಡು ಬಂದಿದ್ದೀವಿ. ಆರೋಗ್ಯ ಸ್ಥಿತಿ ಅವಳಿಗೂ ಚೆನ್ನಾಗಿಲ್ಲ.
ನಾವು ಈ ಮನೇಲಿ ಇರೋದೇ ಬೇಡ ಅನ್ಸುತ್ತೆ. ಗಂಡು ಮಗನಿಗೆ ಈ ಮರದಲ್ಲಿ ಈ ಮನೇಲಿ ಫಸ್ಟ್ ಆಫ್ ಆಲ್ ಇರಬಾರ್ದು ಅನ್ಸುತ್ತೆ. ಈ ಮನೇಲಿ ಒಬ್ರಿಗೊಬ್ರಿಗೆ ವಿರಸ, ಅರ್ಥ ಆಯ್ತಾ? ಒಬ್ರು ಕಂಡ್ರಿಗೊಬ್ರಿಗೆ ಆಗಲ್ಲ, ಹಂಗ ಒಂಥರ.
ಒಂದು ಬರೋ ಆದಾಯ ನಿಲ್ಲಲ್ಲ, ಮನೆ ಹೆಣ್ಮಕ್ಳು ಆರೋಗ್ಯ ಒಂದು, ಮನೆಯಲ್ಲಿ ಒಳಗಡೆ ಕಿರಿಕಿರಿ ಗೊಳಜಗಳು, ಇದಿಷ್ಟೂ ಕರೆಕ್ಟ್ ಆಗಿ ಆಗ್ತಾ ಇದೆಯಾ ಮನೆಗಳು?
ಇದು ಪಕ್ಕ ಕರೆಕ್ಟ್ ಇದೆ ಸರ್, ಕರೆಕ್ಟ್ ಇದೆ.
ಇಲ್ಲಿ ಗುರುಗಳು ಬರೀ ಮನೆ ನೋಡ್ತಾರೆ, ಏನ್ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಮನೆಯವರು ಎಸ್ ಆರ್ ನೋ ಇಷ್ಟೇ, ಡೈರೆಕ್ಟ್ ಆಗಿ ಒಂದು ಎಕ್ಸ್ಪೆರಿಮೆಂಟ್ ಮಾಡುವಂಥದ್ದು.
ಈ ಕಡು ಬಡವರು ಇರ್ತಾರೆ, ತೀರಾ ಕಡು ಬಡವರು ಇದ್ದಾರೆ.
ತೀರಾ ತೀರಾ ಅಂಥವ್ರಿಗೆ,
ಅಂಥವ್ರಿಗೆ ನಾನು ಅಂದಿ ಹೋದಾಗ ಅವ್ರ ಕೈಲಿ ಎಷ್ಟಾಗಿದೆ ಅಷ್ಟೇ ಸೋಪ್ ಬಂದಿದ್ದೀನಿ, ನಾನೂ ಕೊಟ್ಟು ಬಂದಿದ್ದೀನಿ.
ತೀರಾ ಕಡು ಬಡವ್ರಿಗೆ.
ತೀರಾ ಕಡು ಬಡವರಿಗೆ ಹೋಗೋಣ ಅಂತ. ಯಾಕೆಂದರೆ ಅವ್ರ ಮನೆ ನೋಡ್ತೀನಿ, ಅಲ್ಲಿ ನೋಡಿದ್ಮೇಲೆ ಅಲ್ಲಿ ಏನಾಗುತ್ತೆ ಏನಾಗ್ಬೋದು ನಿಮಗೆ ಹೇಳ್ತೀನಿ. ಹೌದೋ ಇಲ್ಲ ಅಂತ ಅವ್ರನ್ನೇ ಕೇಳ್ಬಿಡಿ, ಗೊತ್ತಾಗತ್ತಲ್ವಾ? ತಪ್ಪೇನು?
ಈಗ ಇಲ್ಲೊಂದು ಹೊಸ ಮನೆ, ಮುಂಚೆ ಹಳೆ ಮನೆ ಇತ್ತು, ಈ ಕತೆ ಕೂಡ ಆಗಿದೆ. ಇಲ್ಲಿ ಪಕ್ಕದ ಮನೆಯಲ್ಲಿ ಸಮಸ್ಯೆ ಇದೆ ಅಂತ ಈ ಮನೆಯವರು ಹೇಳ್ತಾ ಇದ್ದಾರೆ, ಬನ್ನಿ ನೋಡಿ ಅಂತ. ಇದು ನಮ್ಮ ವಾಸ್ತು ಗುರುಗಳಿಗೆ ಒಂದು ಪರೀಕ್ಷೆ ತರ. ಮನೆ ನೋಡಿ ಏನ್ ಸಮಸ್ಯೆ ಆಗಿದೆ ಅಂತ ಡೈರೆಕ್ಟಾಗಿ ಎಲ್ಲೂ ಕ್ಯಾಮ್ರಾ ಕಟ್ ಆಫ್ ಆಗಲ್ಲ, ಹೇಳ್ತಾರೆ ಏನಾಗಿದೆ ಅಂತ. ಆಮೇಲೆ ಮನೆ ಒಳಗಡೆ ಇರೋರನ್ನ ಮಾತಾಡಿಸುವಂತ ಪ್ರಯತ್ನ.
ಓಕೆ, ಬನ್ನಿಮ್ಮ.
ಬನ್ನಿ ಹಿಂಗೆ ಹೋಗ್ಬೇಕಾ?
ಇಲ್ಲೇ ಇದೆ.
ಬನ್ನಿ, ನೀವು ಮುಂದೆ ಬನ್ನಿ, ತೋರ್ಸ್ ಬನ್ನಿ ಮನೆ ಯಾವುದು ಯಾವ್ದಿದೇನಾ?
ಹ್ಞೂ, ಇದೆ ಸರ್.
ಹಾ
ಹ್ಞೂ ಸರ್, ಅದೇ.
ಇದನ್ನ ಎಂಟ್ರಿ
ಹಾಂ, ಇದೆ ಇದೆ.
ಸ್ನೇಹಿತರೆ, ನನ್ನ ಹಿಂದೆ ಕಾಣ್ತಾ ಇರುವಂತ ಮನೆಯಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಮಗೂ ಗೊತ್ತಿಲ್ಲ. ವಾಸ್ತು ಗುರುಗಳನ್ನ ಇವ್ರು ರೆಫರ್ ಮಾಡಿದ್ರು, ನಮ್ಮ ಮನೆ ಪಕ್ಕ ಒಂದ್ಸಾರಿ ಕರ್ಕೊಂಡೋಗಿ ತೋರಿಸಿ ನೋಡಿ ಗುರುಗಳೇ, ಅಲ್ಲಿ ಏನೋ ಸಮಸ್ಯೆ ಇದೆ, ಯಾವ ತರ ಸಮಸ್ಯೆ ಇದೆ ಅಂತ ಏನೂ ಕೇಳಿಲ್ಲ. ಅಲ್ಲಿ ಗುರುಗಳು ಬರೀ ಮನೆ ನೋಡ್ತಾರೆ, ಏನ್ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಮನೆಯವರು ಎಸ್ ಆರ್ ನೋ ಇಷ್ಟೇ, ಡೈರೆಕ್ಟ್ ಆಗಿ ಒಂದು ಎಕ್ಸ್ಪೆರಿಮೆಂಟ್ ಮಾಡುವಂಥದ್ದು. ಬನ್ನಿ, ಇದೆಲ್ಲ ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಬನ್ನಿ ಸ್ನೇಹಿತರು, ನೋಡ್ತಾ ಹೋಗೋಣ. ನಡ್ರಿ. ಹಾ,
ಟಾಯ್ಲೆಟ್ ಅಪ್ಪ ಇದು? ಟಾಯ್ಲೆಟಾ ಇದೆ? ಬಾತ್ರೂಮ? ಬಾತ್ರೂಮ್.
ಸ್ವಾಮಿ ಪರಮಾತ್ಮ ಆಂಜನೇಯ ಸ್ವಾಮಿ ಕಾಪಾಡು. ಲೈಟ
ಲೈಟ್ ಅಂತ ಆನ್ ಮಾಡ್ಕೊಡಿ.
ಲೈಟ್ ಆನ್ಸಿ ಅಮ್ಮ.
ಹ್ಞೂ.
ಹ್ಞೂ ಸರ್ ಬನ್ನಿ. ನೋಡಿ, ಇಲ್ಲಿ ನಿಮ್ಗೆ ಹೇಳ್ಬಿಡ್ಲಾ? ಫಸ್ಟ್ ನಿಮ್ಗೆ ಹೇಳ್ಬಿಡ್ತೀನಿ, ನೀವು ಅವ್ರಿಗೆ ಕೇಳ್ಕೊಳ್ಳಿ, ತೊಂದರೆ ಇಲ್ಲ, ನೀವು ಕೇಳ್ಕೊಂಬಿಡಿ, ನೀವೇ ಕೇಳ್ಕೊಂಬಿಡಿ.
ನನಗೆ ಹೇಳ್ಬಿಡಿ, ಆಮೇಲೆ ಅವ್ರನ್ನ ಕೇಳೋಣ. ಎಲ್ಲಾರು ಅಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ನೋಡಿ,
ಇರ್ಲಿ ಇರ್ಲಿ, ಚೇರ್ ಏನ್ ಬೇಡ ಬಿಡಿ.
ಈ ಮನೇಲಿ ಒಬ್ರಿಗೊಬ್ರಿಗೆ ವಿರಸ, ಅರ್ಥ ಆಯ್ತಾ? ಒಬ್ರು ಕಂಡ್ರಿಗೊಬ್ರಿಗಾಗಲ್ಲ, ಹಂಗೆ ಒಂಥರ ಒಂಥರ ವಿರಸ ಒಂಥರ. ಅಂದರೆ ಏನಂತಾರೆ ಅದನ್ನ, ಏನಂತಾರೆ, ಕಿತ್ತು ಕುದ್ದಾಟ ಕೆಡವಾಟ ಅಂತಾರಲ್ವ, ಸೊ ಆ ಟೈಪ್ ಒಳ ಜಗಳನ ಭಾಳ ಇಲ್ಲಿ.
ಹೇಳಿ ಹೇಳಿ, ಇರ್ಲಿ. ಒಂಥರ ಒಳ ಜಗಳಗಳ ತರ. ಹಾ,
ಒಂದು ಎಂಟ್ರಿ ಆಗಿದೆ. ಎರಡನೇದು ಮತ್ತು ಹೆಣ್ಮಕ್ಳ ಮೇಲೆ ಆರೋಗ್ಯದಲ್ಲಿ ಅತಿ ದೊಡ್ಡ ತೊಂದರೆಗಳಾಗ್ತಾ ಹೋಗ್ತದೆ, ಅನುಮಾನನೇ ಇಲ್ಲ, ಅದರಲ್ಲಿ ಡೌಟೇ ಇಲ್ಲ.
ಇಲ್ಲಿ ಈ ಮನೆಯಲ್ಲಿ. ಹ್ಮ್ ಹ್ಮ್
ಮತ್ತು ದುಡ್ಡು ಯಾವುದೇ ಕಾರಣಕ್ಕೂ ನಿಲ್ಲೋದೇ ಇಲ್ಲ ಇಲ್ಲಿ.
ಹ್ಮ್
ಎಷ್ಟು ಎಷ್ಟು ಬಂದರೂ ಕೂಡ ಇರೋದೇ ಇಲ್ಲ.
ಇವಾಗ ಮೂರು ಸಮಸ್ಯೆ ಹೇಳಿದ್ರಿ.
ಹಾಂ ಎಸ್,
ಒಂದು ಇಲ್ಲಿ ಒಳ ಜಗಳಗಳು, ಮನೇಲಿ ಇರುವಂತವ್ರ ಅವ್ರವರೇ ಒಳಗಡೆ ಯಾವ ಯಾವ ಬೇಸ್ ಯಾವ ಆಧಾರದ ಮೇಲೆ ಹೇಳಿದ?
ಹಾಂ ಒಳ ಜಗಳು. ಎಸ್ ಗೊತ್ತು. ನೋಡಿ, ಎಂಟ್ರಿ ಅಲ್ವಾ, ಸೌತ್ ಎಂಟ್ರಿ ಇದು, ಟೋಟಲಿ ಪ್ಲೇಸ್ ಇವ್ರದ್ದು.
ಹಾ, ಓಕೆ, ಹಾ,
ಆಗ್ನೇಯ ಎಂಟ್ರಿ ಬರ್ತಿದೆ, ಆಗ್ನೇಯ ನೋಡ್ತಾ ಇದೆ. ಈಸ್ಟ್ ಬಂದಾಗ ಆಗ್ನೇಯದಲ್ಲಿ ಏನಾದರೂ ಲೋಪದೋಷ ಕೂತಿದ್ದಲ್ಲಿ ಅಲ್ಲಿ ಬರೀ ವ್ಯಾಜ್ಯಗಳು ಸ್ಟಾರ್ಟ್ ಆಗ್ತವೆ.
ಹ್ಮ್,
ಒಂದು ಈ ಸೈಟ್ ಮೇಲೆ ಕೂಡ ವ್ಯಾಜ್ಯ ಇರುತ್ತೆ ಒಳ ಒಳ ಇದರಲ್ಲಿ.
ಓಕೆ. ಆಮೇಲೆ ಹೆಣ್ಮಕ್ಳಿಗೆ ಆರೋಗ್ಯದ ಸಮಸ್ಯೆ ಹೇಳಿದ್ರಿ.
ಇದು ಯಾವಾಗ ಟಚ್ ಆಯಿತು,
ಈ ಪೋರ್ಷನ್ನು ಇದಕ್ಕೆ ಯಾವಾಗ ಟಚ್?
ಈ ಪೋಷಣೆಗೆ ಯಾವಾಗ ಟಚ್ ಆಯಿತು, ಹೆಣ್ಮಕ್ಳು ಫಸ್ಟ್ ಆಫ್ ಆಲ್ ನಾನು ಹೇಳೋದು ಆಯುಷ್ಯ ಕೊಡಲ್ಲ,
ಹಾ, ಹೆಣ್ಮಕ್ಳಿಗೆ.
ಆಯುಷ್ಯ ಕೊಡಲ್ಲ.
ಇನ್ನೊಂದೇನೋ ಹೇಳಿದ್ರಿ ಸಮಸ್ಯೆ,
ಎಂಥ ಒಂದಂದರೆ ಅವರಿಗೆ ದೀರ್ಘ ರೋಗಗಳು, ದೀರ್ಘ ದೀರ್ಘ ರೋಗಗಳು ಅಂದರೆ ಮಾಯೋದಿಲ್ಲ ಅವು.
ರೋಗಗಳು. ಆಯಿತು. ಹ್ಞೂ ಹ್ಞೂ
ಯಾವ ಹಾಸ್ಪಿಟ್ಲ್ಗೆ ಹೋದ್ರೂ ಮಾಯಲ್ಲ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಮಾಯಲ್ಲ, ಅವು ಗೊತ್ತಾಗೋದೇ ಇಲ್ಲ ಅವೆಲ್ಲ.
ಹ್ಞೂ ಆಮೇಲೆ ಇನ್ನೊಂದು ಸಮಸ್ಯೆ ಹೇಳಿ, ದುಡ್ಡಿಂದು.
ದುಡ್ಡಿಂದ. ಎಸ್ ಬನ್ನಿ, ಇದು ಹೀಗೆ ಬಂದ್ವಾ, ಬಂದಾಗ ಇದು ನೋಡಿ, ಈ ಹೊರಗಡೆ ಬಾಗಿಲಿದೆಯಲ್ವಾ, ಹೊರಗಡೆ ಎಂಟ್ರಿ ಕೊಡ್ತೀವಲ್ವ ಇದನ್ನ, ಇದು ವಾಯುವ್ಯ ನೋಡ್ತಾ ಇದೆ ಬಾಗಿಲು,
ಹಾಂ ಹಾಂ ಹಾಂ
ಇದು ವಾಯುವ್ಯ ನೋಡ್ತಾ ಇದೆ ಬಾಗಿಲು.
ಹಾಂ ಹಾಂ ಹಾಂ
ಈಸ್ಟು 23, 24, 25 ಇದ್ದಾಗ ನಾರ್ತ್ ಏನಾದರೂ ಅದೇ ಸೇಮ್ ಅಕ್ಯುರೇಟ್ ಇದ್ದಾಗ ತೊಂದರೆ ಏನಾಗಲ್ಲ. ಅದಕ್ಕೆ ಏನಾದರೂ ಅಪ್ ಆ್ಯಂಡ್ ಡೌನ್ಸ್ ಆದಾಗ, ವೇರಿಯೇಷನ್ ಆದಾಗ, ಈಗ ಸ್ಪೆಕ್ಟ್ ಇಲ್ಲಿ ಇಟ್ಕೊಳ್ತೀವಲ್ವ, ಇಲ್ಲೊಂದು ಸ್ಟೆಪ್ ಇದು ಇಟ್ಕೊಂಡು ಇಲ್ಲಿ ಇಟ್ಕೊಂಡ್ರೆ ನಾವು,
ಹ್ಞೂ
ಸೊ ಇದು ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಇದು ವ್ಯಯಸ್ಥಾನ. ಇದು
ಓಕೆ.
ನಾವು ಈ ಮನೇಲಿ ಇರೋದೇ ಬೇಡ ಅನ್ಸುತ್ತೆ. ಗಂಡು ಮಗನಿಗೆ ಈ ಮರದಲ್ಲಿ ಈ ಮನೇಲಿ ಫಸ್ಟ್ ಆಫ್ ಆಲ್ ಇರಬಾರ್ದು ಅನ್ಸುತ್ತೆ.
ಹ್ಞೂ ಹ್ಞೂ ಮನೆ ಓನರ್ನ ಕೇಳ್ತೀನಿ ಈಗ.
ನಾನೆಲ್ಲ ಆ್ಯಕ್ಚುಲಿ ಇರಲೇಬಾರ್ದು ಅನ್ಸುತ್ತೆ.
ಹ್ಞೂ ಹ್ಞೂ
ನಾನು ಇಲ್ಲಿ ಇರ್ಲದೇ ಬೇಡ, ಬೇರೆ ಎಲ್ಲ ಹೋಗ್ಬೇಡ ಸುಮ್ಮನೆ ಅನಿಸ್ತಾ ಇರುತ್ತೆ. ಕೇಳಿ ನೋಡಿ ಬೇಕಾದ್ರೆ, ಡೌಟ್ ಇಲ್ಲ.
ಸ್ನೇಹಿತರೆ, ಈಗ ಗುರುಗಳು ಮನೆ ನೋಡಿ ಎಲ್ಲ ಸಮಸ್ಯೆ ಹೇಳಿದ್ರು. ಮನೆಯವ್ರನ್ನ ಅಷ್ಟು ಜನ ನಿಲ್ಸ್ಕೊಂಡಿದ್ದೀನಿ.
ಇದು ಯಾವುದು ಸ್ಕ್ರಿಪ್ಟೆಡ್ ಅಲ್ಲ, ನಿಮ್ಗೆ ಅರ್ಥ ಆಗ್ತಾ ಇದೆ? ಸ್ಕ್ರಿಪ್ಟೆಡ್ ಅಂದ್ರೆ ಕತೆನ ನಾವು ಸೃಷ್ಟಿ ಮಾಡಿ ಕತೆ ಕಟ್ತಾ ಇರೋದಲ್ಲ. ಯಾಕಂದ್ರೆ ನಿಂತಿದ್ದಾರೆ ಅವ್ರ ಮನೆಯವರು, ಇವ್ರ ಮನೆ ನೋಡಿ ಹೇಳಿದ್ರು. ಹೇಳಿ ಇವಾಗ ಅವ್ರು ಹೇಳಿದ್ರಲ್ಲಿ 3 ಪಾಯಿಂಟ್ ಹೇಳಿದ್ರು. ಒಂದು, ಬರೋ ಆದಾಯ ನಿಲ್ಲಲ್ಲ, ಮನೆ ಹೆಣ್ಮಕ್ಳು ಆರೋಗ್ಯ ಒಂದು, ಮನೆಯಲ್ಲಿ ಒಳಗಡೆ ಕಿರಿಕಿರಿ ಗೊಳಜಗಳು,
ಹೌದು, ಕರೆಕ್ಟ್. ಇದು ಪಕ್ಕ ಸರ್,
ಕರೆಕ್ಟಾಗಿದೆ.
ಇದಿಷ್ಟೂ ಕರೆಕ್ಟಾಗಿ ಆಗ್ತಾ ಇದೆಯಾ ಮನೆಗಳು?
ಇದು ಪಕ್ಕ ಕರೆಕ್ಟ್ ಇದೆ ಸರ್,
ಹೌದು.
ಹಾ, ನಿಮ್ಮ
ಕರೆಕ್ಟ್ ಇದೆ.
ಆಗ್ತಾ ಇದೆ.
ಹೆಸರು?
ಶ್ಯಾಮ್ ಸುಂದರ್ ಅಂತ.
ಶ್ಯಾಮ್ ಸುಂದರ್. ನಿಮ್ಮ ತಾಯಿಯವರ?
ಹೌದು ಸರ್.
ಏನ್ ನಿಮ್ಮ ಹೆಸರು?
ಎಲ್ಲಮ್ಮ ಅಂತ ಸರ್.
ಎಲ್ಲಮ್ಮನವರು. ನೀವು ಅವರವರ ಧರ್ಮಪತ್ನಿ ದೀಪ.
ದೀಪಾ ಸರ್.
ಹೇಗಮ್ಮ ಇವಾಗ ಗುರುಗಳು ಹೇಳಿದ್ದು, ವಾಸ್ತು ಗುರುಗಳು?
ಹೌದು ಸರ್, ನಮ್ಮ ಆರೋಗ್ಯ ಸ್ಥಿತಿ ಒನ್ ಟೈಮ್ ಚೆನ್ನಾಗಿರುತ್ತೆ, ಇನ್ನು ಸ್ವಲ್ಪ ಹೊತ್ತಿಗಾಗಲೇ ಚೆನ್ನಾಗಿರಲ್ಲ.
ಹಾ,
ನಮ್ಮ ಅತ್ತೆಗೆ ಹಂಗಾಗುತ್ತೆ, ನನಗೆ ಹಂಗಾಗುತ್ತೆ. ನನ್ನ ಮಗಳಿಗೆ ಈಗಾಗಲೇ ಒಂದು 2-3 ತಿಂಗಳಿಂದನೂ ಚೆನ್ನಾಗಿಲ್ಲ. ಹಾಸ್ಟ್ಲಿಗೆ ಹೋದಾಳೆ 2 ದಿನ ಬಿಟ್ಟು ಅಲ್ಲಿ ಮತ್ತೆ ಕರ್ಕೊಂಡು ಬಂದಿದ್ದೀವಿ. ಆರೋಗ್ಯ ಸ್ಥಿತಿ ಅವಳಿಗೂ ಚೆನ್ನಾಗಿಲ್ಲ.
ಓಕೆ.
ಹೌದು ಸರ್.
ಫೈನಾನ್ಷಿಯಲ್
ಅದು ನಿಲ್ಲೋದೇ ಇಲ್ಲ ಸರ್, ಎಷ್ಟು ಅಮೌಂಟ್ ಬಂದರೂ ನಿಲ್ತಾ ಇಲ್ಲ.
ಹೌದಾ?
ಹೌದು,
ಈ ಮನೆಯಲ್ಲಿ ಒಳಜಗಳಗಳು ಕಿರಿಕಿರಿ ಇದ್ದಿದ್ದು
ಇದೆ,
ಕಾಮನ್ ಅವೆಲ್ಲ ನಡೀತಾ ಇದೆ.
ಅಲ್ಲ, ಸಾಮಾನ್ಯವಾಗಿ ಒಂದು ಫ್ಯಾಮಿಲಿ ಅಂತ ಇದ್ದೇ ಇರತ್ತೆ, ಅದನ್ನು ಕೇಳ್ತಾರೆ ಎಲ್ಲಾರ ಮನೇಲೂ ಇದ್ದಿದ್ದೆ ಅಂತ. ಆದ್ರೆ ಎಲ್ಲಾರ ಮನೇಲಿ ಇರೋದಕ್ಕೂ ಎಲ್ಲಾರ ಮನೇಲಿ ಇರುವಂತ ಜಗಳ ತಿಂದುಂಡು ಮಲ್ಗೋ ತನಕ ಗಂಡ ಹೆಂಡತಿ ಜಗಳ ಅಂತ ಹೇಳ್ತಾರೆ, ಅದೆಲ್ಲ ಸರಿ ಹೋಗತ್ತೆ. ಬಟ್ ಕೆಲವಾರು ಕಿರಿಕಿರಿಗಳೇನಿರತ್ತೆ ಇವ್ರು ಇವಾಗ
ಕಿರಿಕಿರಿ ಇದೆ ಸರ್, ಇದೆ ಸರ್, ನಡೀತಾ ಇದೆ ಸರ್.
ನಡೀತಾ ಇದೆ
ಯಾವಲ್ಲಿ ನಡೀತಾ ಇರತ್ತೆ. ಆಗ್ಲೇ ಅವ್ರು ಹೇಳಿದ್ರು ಮನೆಯಲ್ಲಿ ಇರ್ಲೇಬಾರ್ದು, ನಾನು ಹೊರ್ಟೋಗ್ಬೇಕು ಅನ್ಸತ್ತೆ ಆಚೆಗೆ.
ಆ ಥರ ಇದೆ ಸರ್.
ಅನಿಸುತ್ತೆ ಒಂದೊಂದು ಟೈಮ್.
ಸಪ್ರೇಟ್ ಮನೆ ಮಾಡ್ಕೊಂಡು ಹೋಗ್ಬೇಕನ್ನೋದು ನನಗೆ ಫುಲ್ಲು ನಿರ್ಧಾರ ಆಗ್ಬಿಟ್ಟಿದೆ ಆಲ್ರೆಡಿ.
ನೋಡಿ, ಇದು ವಾಸ್ತು, ಅವ್ರ ಮನೆ ನೋಡಿ ಹೇಳಿದ್ದು. ಇವಾಗ ನಿಮ್ಮ ಅಭಿಪ್ರಾಯ, ನಿಮ್ಮ ಅನಿಸಿಕೆ ಅದು ನಿಮಗ್ ಬಿಟ್ಟಿದ್ದು. ಒಬ್ರು ನಂಬ್ತಾರೆ, ಒಬ್ರು ನಂಬಲ್ಲ. ನಾವೆಲ್ಲರೂ ನಂಬಿಸ್ಬೇಕು ಅಂತ ಬಂದಿಲ್ಲ ಇಲ್ಲಿ. ಇದು ಯಾರೋ ಒಬ್ರು ಇರೋಂಥವ್ರಿಗೆ, ಸಮಸ್ಯೆ ಇರೋರಿಗೆ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ಅಲ್ಲಿ ಪಕ್ಕದ ಮನೆ ನೋಡ್ತಾ ಇದ್ರು, ಇಲ್ಲಿಗೆ ಬಂದ್ರು. ಈಗ ಗುರುಗಳೇ, ಇವರಿಗೆ ಪರಿಹಾರ.
ಪರಿಹಾರ ಇಲ್ಲ, ನಿಮ್ಮೆದುರಿಗೆ ಹೇಳ್ಬಿಡ್ತೇನೆ ಅವನಿಗೆ.
ಹಾ
ಬನ್ನಿಮ್ಮ, ಇದು ಟಾಯ್ಲೆಟ್ ಅಲ್ವಾ? ಇದು
ಹಾ,
ಹೌದು,
ಇದು ಸ್ನಾನ ಮಾಡೋದು.
ಬನ್ನಿ, ನೀವು ಬನ್ನಿ ಈ ಕಡೆ, ಕೇಳ್ಕೊಂಬನ್ನಿ ಕೇಳ್ಕೊಂಬನ್ನಿ.
ಓಕೆ, ಬನ್ನಿ, ನೀವು ಈ ಕಡೆ ಬಂದುಬಿಡಿ.
ಹಾ
ಸರಿ, ಓಕೆ.
ಓಕೆ
ಇದು ಬಾತ್ರೂಮ್ ಮಾಡ್ಕೊಳ್ಳಿ, ಏನು ತೊಂದರೆ ಏನಿಲ್ಲ, ಸರಿನಾ?
ಓಕೆ,
ಇದಿಲ್ಲಿ ಇರಲೇಬೇಕು ಅಂದಲ್ಲಿ ನಾನು ಹೇಳೋದು, ಇದು ಬೇಕೇ ಬೇಕಪ್ಪ ನಮಗೆ, ಇದು ಇಂಪಾರ್ಟೆಂಟ್.
ಬೇಕು.
ಯಾಕಂದರೆ ಸಿಕ್ಕಾಪಟ್ಟೆ ಬಂಡವಾಳ ಆಗೋದಲ್ಲ ಇದು, ಬಂಡವಾಳ ಇಲ್ದಂಗೆ ಮಾಡ್ಕೊಳ್ಳಿ.
ಹ್ಞೂ,
ಈ ಶೀಟ್ ಇದೆಯಲ್ವಾ, ಈ ಶೀಟ್ ಕಂಟಿನ್ಯೂ ಎಲ್ಲಿ ಹೋಗುತ್ತೋ ಅಲ್ಲಿವರೆಗೂ ಕಟ್ ಮಾಡಿಬಿಡಿ. ಇದನ್ನು ಕಟ್ ಮಾಡಿ ಒಂದು 4 ಇಂಚಾದ್ರೂ ಗ್ಯಾಪ್ ಬಿಡಿಸಿ, ಆ ಗೋಡೆಗೂ ಈ
ಇದು ಕಟ್ ಮಾಡು. 4 ಇಂಚು. ಈಗ
ಹಾ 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 ಹಾ,
ಗೋಡೆಗೂ ಗ್ಯಾಪ್ ಬಿಡಿಸಿ,
ಆಯ್ತು,
ಅಂದ್ರೆ ಇದು ಒಂದೇ ಸ್ಟ್ರಕ್ಚರ್ ಇರೋದನ್ನ ಗ್ಯಾಪ್ ಮಾಡಿ.
ಜಸ್ಟ್ ಗ್ಯಾಪ್ ಅಷ್ಟೇ. ಹಿಂಗಿರೋದನ್ನ ಈ ಟೈಪ್ ಮಾಡಿ
ಇವಾಗ ಇದೊಂದು ಗೋಡೆ ಗ್ಯಾಪ್ ಮಾಡಿದ್ರೆ ಸಾಕಾ?
ಇದು ಸಪ್ರೇಟ್ ಮಾಡಿ, ಇದು ಸಪ್ರೇಟ್ ಮಾಡಿ,
ಮೇಲ್ಗಡೆ ಸೂರು ಗ್ಯಾಪ್ ಮಾಡ್ಬೇಕಾ?
ಟೋಟಲಿ
ಹ್ಮ್ ಹ್ಮ್
ಟೋಟಲ್ ಈ ಸೀಟು ಓಪನ್ ಮಾಡಬೇಕು ಅದು.
ಸಂಧಿ ಬಿಡಬೇಕು, ಅಂದ್ರೆ ಗಾಳಿ ಹೋಗ್ಬೇಕು.
ಓಕೆ
ಹ್ಮ್.
ಅರ್ಥ ಆಯ್ತಾ ನಾನು ಹೇಳೋದು?
ಓಕೆ ಓಕೆ.
ಆಯಿತು.
ಟಾಯ್ಲೆಟು ಇಲ್ಲಿ ಇರಲಿ, ತೊಂದರೆ ಏನಿಲ್ಲ ಅವಾಗ.
ಹ್ಞೂ
ಏನು ಸರ್, ಬಾತ್ರೂಮಲ್ಲೇ ಇರಲಿ, ಫಿನಿಶ್ ಆಗ್ತೀವಿ.
ಹ್ಞೂ
ಸೊ ಇದು ಏನ್ ಸಮಸ್ಯೆಗೆ ಪರಿಹಾರ ಇದು?
ಹೆಣ್ಮಕ್ಳ ಆರೋಗ್ಯ ಆಟೋಮೆಟಿಕ್ಕಾಗಿ ಕಚ್ಚರ ಆಗ್ಬಿಡುತ್ತೆ.
ಬರೀ ನೀವು ಒಂದ್ 3 ಇಂಚ್ 4 ಇಂಚ್ ಗ್ಯಾಪ್ ಮಾಡ್ಕೊಂಡು.
ದುಡ್ಡು ತುಂಬಿದ್ರು ಪರವಾಗಿಲ್ಲ, ಆರೋಗ್ಯ ಕಾವಲ್ಲಪ್ಪಯ್ಯ.
ಅದು ಮಾಡ್ಕೊಳ್ಳಿ, ಅದು ಮಾಡ್ಕೊಂಡ್ಮೇಲೆ
ಆಯಿತು,
ಅಲ್ಲಣ್ಣ, ಇವಾಗ ಈ ಸೀಟು ಓಪನ್, ಸೀಟು ಓಪನ್ ಮಾಡ್ಬೇಕಾ ಏನು?
ಹೇಳಿ ನನಗೆ. ಹಾಂ,
ಸೀಟಲ್ಲ.
ಟೋಟಲಿ. ಓಕೆ,
What ಅಮ್ಮ ಇರಮ್ಮ ಒಂದ್ ನಿಮಿಷ.
totally ಸಂಧಿ ಸಂಧಿ
ಕೇಕ್ ಕಟ್ ಮಾಡ್ದಂಗೆ ಕಟ್ ಮಾಡ್ಬೇಕು 3 ಇಂಚ್
ಕೇಕ್ ಕಟ್ ಮಾಡಿದಂಗೆ ಮಾಡ್ಬೇಕಪ್ಪ.
ಹಾಂ
ಅಷ್ಟೇ.
ನನಗೆ ಆ ಕಡೆಯಿಂದ ಈ ಕಡೆ ಜನ ಕಾಣಬೇಕು
ಹಾಂ, ಓಕೆ ಓಕೆ,
ಮೇಲ್ಗಡೆಯಿಂದ ಬಿಸಿಲು ಬೀಳ್ಬೇಕು, ಗಾಳಿ ಈ ಕಡೆಯಿಂದನೂ ಬರ್ಬೇಕು, ಮೇಲಿಂದನೂ ಬರ್ಬೇಕು.
ಹಾಂ,
ಟೋಟಲಿ
ಆಯಿತು.
ಹ್ಮ್
ಓಕೆ ಓಕೆ.
ಅಂತ ಮಾತಾಡ್ತೀನಿ.
ಹ್ಮ್
ನೋಡಿ, ಇದು ಸ್ವಲ್ಪ ಪಾಸಿಟಿವ್ ಆಗಬೇಕಂದ್ರೆ
ಹ್ಮ್
ಆ ಮೂಲೆಯಿಂದ ಅರ್ಧ ಅಡಿ ಅಥವಾ ಒಂದಡಿ ಬಿಟ್ಟು ಅದೇ ಡೋರ್ ತೆಗೆದಲ್ಲಿ ಇಟ್ಕೋಬೋದು, ತೊಂದರೆ ಏನೂ ಆಗಲ್ಲ.
ಹಾ, ಅರ್ಥ ಆಯ್ತಾ? ಈ ಡೋರ್ ಮುಚ್ಚೋದು, ಇದೇ ವಾಸ್ಕಾಲ್ ಕಿತ್ತು ಆ ಕಡೆಯಿಂದ ಒಂದು ಅರ್ಧ ಅಡಿ ಬಿಟ್ಟು ಅಲ್ಲೊಂದು ವಾಸ್ಕಾಲ್ ನಿಲ್ಸ್ಕೊಳ್ಳಿ, ಆ ಕಡೆ ನಿಲ್ಸ್ಕೊಳ್ಳಿ. ಇದು ಏನ್ ಸಮಸ್ಯೆಗೆ ಪರಿಹಾರ ಇದು?
ಒಂದು ಇವರು ನಾನು ಇರಲೇಬಾರ್ದಿಲ್ಲಿ ಅನ್ನೋದೊಂದು ವ್ಯಯಸ್ಥಾನ, ವ್ಯಯ ಆಗೋದಿದ್ದು ಒಂದು 50% ಡೌನ್ ಆಗುತ್ತೆ ನೋಡಿ.
ಹಾ, ದುಡ್ಡು ದುಡ್ಡು ಲಾಸ್ ಆಗೋದು
50% ವ್ಯಯಸ್ಥಾನ ಕಡಿಮೆ ಆಗುತ್ತೆ. ಇನ್ನು ಆ ಡೋರ್ನಲ್ಲಿ ತಂದಾಗ ಅವರಿಗೆ ಚಂಚಲತೆ ಕಡಿಮೆ ಆಗುತ್ತೆ, ವ್ಯಯಸ್ಥಾನ ಕಡಿಮೆ ಆಗ್ತಾ ಹೋಗುತ್ತೆ. 50%
50% ಅಂದ್ರೆ ಈ ಮನೇಲಿ ದುಡ್ಡು ನಿಲ್ಲಲ್ಲ ಅವ್ರಿಗೆ, ನಾನು ಇರಬಾರ್ದು ಮನೆಯಲ್ಲಿ ಅನ್ನೋದು ಏನಾಗುತ್ತೆ, ಒಂದು 50 ಭಾಗ ಕಮ್ಮಿ ಆಗತ್ತೆ.
ರಿಕವರ್. ಹಾಂ, 50 ಪೈಸೆ ಭಾಗ, 100 ಆಗಲ್ಲ, 50 ಪೈಸೆ ಭಾಗ.
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಇನ್ನೂ 50 ಪೈಸೆ ಭಾಗ ಯಾವಾಗ ರಿಕವರಿ ಆಗುತ್ತೆ ಅಂದರೆ ಇದೇ ಚಪ್ರವನ್ನ
ತೆಗೆದು ಈ ಮೂಲೆಗೆ ಹಾಕಿ.
ಕಂಟಿನ್ಯೂ ಮಾಡ್ಬೇಕಷ್ಟೇ. ನನಗೆ ಕಂಟಿನ್ಯೂ ಮಾಡ್ಬೇಕಷ್ಟೇ.
ಓ, ಪೂರ್ತಿ ಕಂಟಿನ್ಯೂ ಮಾಡ್ಬಿಡೋದಾ? ಹಾ ಹಾ
ಎಲ್ಲಿವರೆಗೆ ಕಂಟಿನ್ಯೂ ಮಾಡಬೇಕು? ಈ ಗೋಡೆ ಇದೆಯಲ್ವಾ,
ಹಾ ಹಾ ಹಾ,
ಗೋಡೆ ಲೆವೆಲ್ ಪರ್ಫೆಕ್ಟಾಗಿ ಒಂದು ಪಿಲ್ಲರ್ ಹಾಕ್ಕೊಳ್ಳಿ. ಅದು ಏನು ಸ್ಕ್ವಯರ್ ಪಿಲ್ಲರ್. ಪಿಲ್ಲರ್ ಅಂದರೆ ಸ್ಕ್ವಯರ್ ಅಂದರೆ ನಾಲ್ಕು ಮೂಲೆ ನಾಲ್ಕು ಮುಖ ಇರ್ತಕ್ಕಂಥ ಒಂದು ಕಬ್ಬಿಣದ್ದಾಗಲಿ ಅಥವಾ ಐರನ್ ಹಾಂ ಈ ಮೂಲೆಗೆ ಹಾಕ್ಕೊಂಡು ಅವೆಲ್ಲ ರೌಂಡ್ ಶೇಪ್ ಇರಲಿ ಬೇಕಾದ್ರೆ.
ಈ ಮೂಲೆಗೆ, ಈ ಮೂಲೆಗ?
ಇದು ನಾನು ಸ್ಕ್ವಯರ್ ಬೇಕು, ನಾಲ್ಕು ಮೂಲೆ ಬೇಕು. ನಾಲ್ಕು ಮೂಲೆ ಹಾಕ್ಕೊಂಡು ಅಲ್ಲಿಂದ ಒಂದು ಬೆಳಕು ಹಾಕ್ಕೊಂಡು ಫಸ್ಟ್ ಕ್ಲಾಸ್ಗೆ ಹಾಕೊಂಬಿಡಿ. ಅದೇ ಚಪ್ರ ಹಾಕೊಳ್ಳಿ. ಏನೇನು ನೀವೇನು RCC ಕಟ್ಟಬೇಕಂತ ಏನಿಲ್ಲ.
ಇಲ್ಲಿ ಇಲ್ಲಿ ಬೆಲ್ಲ ಅದೇ ಅದೇ ಬರುತ್ತಲ್ಲ.
ಈ ಗೋಡೆ ನೇರಕ್ಕಮ್ಮ,
ಹಾಂ
ಗೋಡೆ ನೀರಕ್ಕೆ ಮತ್ತೆ ಈ ಗೋಡೆ ನೀರಕ್ಕೆ ಏನು ಹಾಕ್ಕೊಳ್ತೀವೋ ಇದು ಕೂಡ ಲೆವೆಲ್ ಆಗಿರ್ಬೇಕು,
ಗೋಡೆ ನೇರಕ್ಕೆ.
ಹ್ಞೂ ಈಗ ಇದು ಕರೆಕ್ಟಾಗಿ ಐತೆ ಈಗ.
ಇದು ಕೂಡ ಏರುಪೇರು ಆಗಬಾರದು
ಅಲ್ಲಿಗೆ ಅವ್ರು ಇಷ್ಟು ಮಾಡ್ಕೊಂಡ್ರೆ ಸಾಕು. ಒಂದು ಅಲ್ಲಿ ಕಟಿಂಗ್ ಒಂದು, ಈ ವಾಸ್ಕಾಲ್ ಶಿಫ್ಟಿಂಗ್ ಒಂದು, ಸಿಂಪಲ್ ಆಗಿ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ.
ಸರ್.
ನಾನೇ ಒಂದು 3-4 ತಿಂಗಳು ಆದ್ಮೇಲೆ ಬೇಕಾದ್ರೆ ನಾನೇ ಟೈಮ್ ಸಿಕ್ಕಾಗ ಬಂದು ಇದ್ರ ರಿಸಲ್ಟ್ ಏನು ಅಂತ ನಾನೇ ಒಂದು ನಿಮ್ಮ ಒಂದು ವಿಡಿಯೋ ಮಾಡ್ತೀನಿ. ಹಾ, ಆಗ್ಬೋದಲ್ವಾ?
ಅದು ಚಾಚು ತಪ್ಪದೆ ಮಾಡ್ಕೊಳ್ಳೋರು 100ಕ್ಕೆ 100 ರಿಸಲ್ಟ್ ಸಿಗುತ್ತೆ, ಅದ್ರ ಬಗ್ಗೆ ಯಾವ ಅನುಮಾನ ಇಲ್ಲ.
ಹಾ, ಆರೋಗ್ಯ ಏನು ಇವತ್ತೆಲ್ಲ ಏನು ತುಂಬಾ ಖರ್ಚಿಂದ ಏನು ಹೇಳಲಿಲ್ಲ ಅನ್ಕೊಂಡಿದ್ದೀನಿ ನಾನು.
ಏನು ಏನು ನಿಮ್ಗೇನು ಖರ್ಚಿದೆ ಈಗ? ಏನು RCCನೇ ಹಾಕ್ಸ್ಬೇಕಂತೇನಿಲ್ಲ. ಇದು
ಇವತ್ತೆಲ್ಲ ನಿಮ್ದು ಒಂದು 10,000 ರೂಪಾಯಲ್ಲಿ ಮುಗ್ದೋಗತ್ತೆ
10,000 ಮಾಡಿಸಿ, ನಂಬಿ ಮಾಡಿಸಿ, ನಿಮಗೆ ಗೊತ್ತಾಗತ್ತೆ.
ಸ್ನೇಹಿತರೆ.
ಒಳ್ಳೇದು ಕಲ್ಯಾಣಪ್ಪ ನೀನು ಹೇಳಿರೋದು.
ಹ್ಞೂ ಹ್ಞೂ.
ಸ್ನೇಹಿತರೆ, ಇದು ಒಂದು ಒಂಥರ ಏನು ಹೇಳ್ಬೋದು ಅಂದ್ರೆ ಒಂದು ಪ್ರಾಕ್ಟಿಕಲ್ ಥರ. ನಾನು ಬಂದು ಡೈರೆಕ್ಟಾಗಿ ಬಂದು, ನಾನು ಇದೇ ಫಸ್ಟ್ ಬಂದಿದ್ದು, ಇವ್ರ ಗುರುಗಳು ಇದೇ ಫಸ್ಟ್ ಬಂದಿದ್ದು, ಆಚೆ ಕಡೆನೇ ನೋಡಿಕೊಂಡು ಬಂದು ಹೇಳಿದ್ರು. ಅವ್ರನ್ನ ಕೇಳಿದಾಗ ಯಥಾವತ್ತಾಗಿ ಹೇಳಿದರು. ಸೊ ಇದು ಇಷ್ಟೇ ವಾಸ್ತು. ಸಣ್ಣ ಸಣ್ಣ ತಪ್ಪುಗಳು, ಸಣ್ಣ ಸಣ್ಣ ಇನ್ನು ಆ ಮಗು ಇದೆ, ಇವ್ರ ಮಗಳಿದೆ, ಏನೋ ಅಲರ್ಜಿ ಎಲ್ಲ ಆಗಿ ಪಾಪ ನೋಡಿದ್ರೆ ಬೇಜಾರಾಗತ್ತೆ. ಆ ಥರ ಸಣ್ಣ ಪುಟ್ಟ ಇವಾಗ ಅವ್ರ ಹೆಂಗಸ್ರಿಗೂ ಆರೋಗ್ಯದ ಸಮಸ್ಯೆ ಅಂತ ಹೇಳ್ತಾರೆ, ನಾನು ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಇದೆಲ್ಲ ನೋಡಿದಾಗ ಬೇಜಾರಾಗತ್ತೆ. ಕರೆಸಿ ಸಣ್ಣ ಪುಟ್ಟದ್ದು ಮಾಡಿಸ್ಕೊಳ್ಳಿ, ನಿಮ್ಗೆ ಏನು ಬೇಕು ಅವ್ರು ಬಂದು ಆ ಥರ ಸಿಂಪಲ್ ಆಗಿ ಕರೆಕ್ಷನ್ ಮಾಡಿ ಕೊಡ್ತಾರೆ.
ಫಸ್ಟ್ ಕ್ಲಾಸಿಗೆ ಇರುತ್ತೆ.
ಸಾಕಷ್ಟೇ, ಎರಡು ಸಿಂಪಲ್ ಆಗಿ ಹೇಳೋರಲ್ಲ ಮಾಡ್ಕೊಳ್ಳಿ.
ಸಿಂಪಲ್ ಆಗಿ ನೀವು ಹಾಸ್ಪಿಟ್ಲ್ ಬೇಕಾಗಿಲ್ಲ, ನಿನ್ನ ಆರೋಗ್ಯನೂ ಆಯಮ್ಮನ ಆರೋಗ್ಯನೂ ಆಟೋಮೆಟಿಕ್ ಸೆಟ್ ಆಗಿಬಿಡುತ್ತೆ ಅದು.
ಹಾಂ, ಆಗಲಿ, ಒಳ್ಳೇದಾಗಲಿ.
ಇದು ನೋಡಿ ಆಮೇಲೆ ಹೇಳಿ ನೀವೇ ಅದರಲ್ಲಿ ತುಂಬ ಸಂತೋಷ.
<laughs> ಬನ್ನಿ. ಆಮೇಲೆ ನನಗೆ ಎಲ್ಲದರಲ್ಲೂ ಮೇಯ್ನಾಗಿ ಬೇಕಾಗಿರೋದು ಅಂತ ಹೇಳಿದ್ರೆ ಚಾರ್ಜಸ್ದು. ನಾವು ಜನರಲ್ ಆಗಿ ಹೇಳೋದಕ್ಕೂ ತುಂಬ ಜನ ಕೇಳ್ತಾರೆ, ಚಾರ್ಜಸ್ ಹೆಂಗೆ ತೊಗೊಳ್ತೀರಿ ನೀವು?
ಹಾಂ ಹಾಂ.
ಇವಾಗ ನೀವು ವಾಸ್ತು, ಇವಾಗ ನಾನೇ ಕರಿತೀನಿ, ನಾನು ಕನಕಪುರದಲ್ಲಿದ್ದೀನಿ, ಹೆಂಗೆ ಚಾರ್ಜ್ ತೊಗೊತೀರಿ?
ಈಗ ಯೂಸ್ವಲಾಗಿ ನಾನು ಆನ್ the way ಹೋಗ್ಬೇಕಾದ್ರೆ 6-7 ಸಾವಿರ ಮಾಡ್ತಾಯಿದ್ದೀನಿ ಯೂಸ್ವಲಾಗಿ.
ಹ್ಞೂ, ಅಂದರೆ ಮುಂಚೆನೇ ಫೋನ್ ಮಾಡಿ ನಾವಿಂಥ ಅಡ್ರೆಸ್ ಒಂದು ಬರ್ಸಿದ್ರೆ ನೀವು ಆ ಕಡೆ ಬಂದಾಗ ಬರ್ತೀರಿ.
ಕೆಲವರು ಫೋನ್ ಮಾಡಿ ನನಗೆ ಎಸ್ ಬರ್ತೀವಿ, ಓಕೆ.
ಹ್ಞೂ ಹ್ಞೂ
ಒಂದು. ಎರಡನೇದು, ಅತೀ ಕಡು ಬಡವರು ಇರ್ತಾರೆ, ತೀರಾ ಕಡು ಬಡವರು ಇದ್ದಾರೆ.
ಹ್ಞೂ ತೀರಾ ತೀರಾ ಅಂಥವ್ರಿಗೆ,
ಅಂಥವ್ರಿಗೆ ನಾನು ಆನ್ the way ಹೋದಾಗ ಅವ್ರ ಕೈಲಿ ಎಷ್ಟಾಗಿದೆ ಅಷ್ಟು ಇಸ್ಕೊ ಬಂದಿದ್ದೀನಿ, ನಾನೂ ಕೊಟ್ಟು ಬಂದಿದ್ದೀನಿ.
ಹ್ಞೂ ಹ್ಞೂ ತೀರಾ ಕಡು ಬಡವ್ರಿಗೆ.
ತೀರಾ ಕಡು ಬಡವರಿಗೆ ಮಾಡಬಾರ್ದು, ಮಿಸ್ಯೂಸ್ ಮಾಡ್ಕೊಳ್ತಾರೆ.
ಹಂಗಂತ ಎಲ್ಲಾನು ತುಂಬ ಜನ ಮಿಸ್ಯೂಸ್ ಮಾಡ್ಕೊಳ್ಳೋರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಹಾಂ,
ಮತ್ತು ತಿರ್ಗಿ ಇಂಡಿವಿಜುವಲ್ ಆಗಿ ಕೆಲವ್ರಿಗೆ ಜನ ಕರೀತಾರೆ.
ಇವಾಗ ನನಗೆ ಇವತ್ತೇ ಬರಬೇಕು ಗುರುಗಳೇ, ನೀವು ಇಂಥ ಬಂದು ಬಂದು ನನಗೋಸ್ಕರ ಆದರೂ ಬಂದು ನೋಡಿ ಅಂತ ಅಂದಾಗ ಅದಕ್ಕೆ ಏನು ಮಾಡ್ತೀರಿ?
ಹಾಂ, ಅಂದಾಗ ಅವರವರ ಶಕ್ತಿ ಅನುಸಾರ ನನಗೆ ಏನು ಮಾಡ್ತಾರೆ ಅಂತಂದರೆ, ನನ್ನ ಖರ್ಚು ವೆಚ್ಚ ಎಲ್ಲ ಭರಿಸ್ತೀನಿ, ಬನ್ನಿ ಗುರುಗಳೇ ಎಷ್ಟನ್ನಾಗಲಿ ಪರವಾಗಿಲ್ಲ, ನಿಮ್ಮ ನಂಬಿಕೆ ಇದೆ ಅನ್ನೋರು ಇದ್ದಾರೆ.
ಅಂದರೆ ಆನ್ the ವೇನಲ್ಲಿ ಹೋಗ್ಬೇಕಾದ್ರೆ 6,000 ರಿಂದ 7,000 ಚಾರ್ಜ್ ಮಾಡ್ತೀರಿ.
ಚಾರ್ಜ್ ಮಾಡ್ತೀನಿ, ಬರ್ಸಿಟ್ಟಿದ್ರೆ ಹಾಂ ಖಂಡಿತ ಖಂಡಿತವಾಗಲು.
ಮುಂಚೆನೇ ಬರ್ಸಿಟ್ಟಿದ್ರೆ ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ ಬರ್ಸಿಟ್ಟು. ಹ್ಞೂ ಹ್ಞೂ ಈ ಥರ ವ್ಯವಸ್ಥೆ.